SIT ತನಿಖೆಯಲ್ಲಿ ದೊಡ್ಡ ಸತ್ಯವೇ ಹೊರಬಿದ್ದಿದೆ. ಅಪ್ರಾಪ್ತ ಬಾಲಕಿಯ ಶವ ಊತಿರುವ ಜಾಗವನ್ನ ಭೀಮಾ SIT ಮುಂದೆ ಬಾಯ್ಬಿಟ್ಟಿದ್ದಾನೆ. ಹೌದು, ಅಷ್ಟೇ ಅಲ್ಲದೆ ತಾನು ಹೂತಿಟ್ಟಿರುವ ಹಲವು ಶವಗಳ ಜಾಗಗಳನ್ನ ತೋರಿಸಲು ಭೀಮಾ ಮುಂದಾಗಿದ್ದಾನೆ. ಆದ್ರೆ ಜಾಗಗಳನ್ನು ತೆಗೆಯೋ ಬದಲು ತನಿಖೆಯ ದಿಕ್ಕನ್ನು ಬದಲಿಸ್ತಿದೆಯಾ SIT? ಇವತ್ತು SIT ತೆಗೆದುಕೊಂಡ ನಿರ್ಧಾರಗಳಾದ್ರೂ ಏನು? ಎಲ್ಲ ವಿವರವನ್ನ ಸಂಪೂರ್ಣವಾಗಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ತಪ್ಪು ಮಾಡಿದವರು ಎಂತಹ ದೊಡ್ಡ ವ್ಯಕ್ತಿಗಳಾದರೂ ಸಹಿತ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ಜಸ್ಟಿಸ್ ಫಾರ್ dharmasthala files ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿಮಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಕೇಸ್ ಇನ್ನು ಎಷ್ಟು ತಿರುವು ಕಂಡ್ಕೊಂಡಿದೆ ಅಂತ ನೋಡೋಣ ಬನ್ನಿ. ಇನ್ನು ಈಗ ಬಂದಿರೋ ಮಾಹಿತಿ ಪ್ರಕಾರ ನಿನ್ನೆಯಷ್ಟೇ ಆ ಒಂದು ಅನಾಮಿಕ ವ್ಯಕ್ತಿ ಭೀಮಾ ಅನ್ನೋರು ಬಂದು ಹೇಗೆ ದೂರು ದಾಖಲನ್ನ ಮಾಡಿದ್ರು ಮತ್ತು ಅವರು ಕೊಟ್ಟಂತಹ ಒಂದು ತಲೆ ಬುರುಡೆಯನ್ನ ಸಾಕ್ಷಿಯಾಗಿಟ್ಕೊಂಡು SIT ಅವರು ಈ ಒಂದು ಸ್ಥಳ ಮಹಜರನ್ನ ಮಾಡೋದಿಕ್ಕೆ ಅಂತ ಧರ್ಮಸ್ಥಳದಲ್ಲಿ ಹೋಗಿ ಅದನ್ನ ಸ್ಥಳ ಮಹಜರು ಮಾಡಬಹುದು ಮತ್ತು ಅವರು ತಂದಿರುವಂತಹ ತಲೆಬುರುಡೆಯ ಒಂದು ಏನು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ಬಗ್ಗೆ FSL report ಕೂಡ ಒಂದು ಹಂತಕ್ಕೆ ಬಂದಿದೆ. ಅದಾದ್ಮೇಲೆ ಅದನ್ನ DNA matching ಈ ರೀತಿ ಎಲ್ಲ ಪ್ರಕ್ರಿಯೆಗಳು ನಡೀತಾ ಹೋಗ್ತಾ ಇದೆ ಸ್ಲೋಲಿ. ಸೊ ಇದ್ರ ಮಧ್ಯದಲ್ಲಿ ಜಿತೇಂದ್ರ ಕುಮಾರ್ ಅನ್ನೋರು ಒಬ್ಬರು ಆಫೀಸರ್ ಈ SIT ತಂಡದಲ್ಲಿದ್ದಾರೆ ಅಂತ ನಮ್ಗೆಲ್ಲ ಗೊತ್ತಿರೋ ವಿಷಯನೇ. ಆಲ್ರೆಡಿ ಜಿತೇಂದ್ರ ಕುಮಾರ್ ಅವರು ಆ ಒಂದು ಅನಾಮಿಕ ವ್ಯಕ್ತಿಯನ್ನ ಕೂತ್ಕೊಂಡು ಮಾತಾಡ್ಸಿದ್ದಾರೆ. ಭೀಮಾ ಅನ್ನುವ ಒಂದು ಅನಾಮಿಕ ವ್ಯಕ್ತಿಯನ್ನ ಜಿತೇಂದ್ರ ಕುಮಾರ್ ಅವರು ಈ ರೀತಿ ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೆ ನೀವು ಹೇಳ್ತಿರೋದು ಸರಿ ಅನ್ಸ್ತಿದ್ಯಾ? ನೀವು ಎಲ್ಲಾ ಹೇಳ್ತಿರೋ ಎಲ್ಲಾ ಪ್ರಕರಣಗಳಿಗೂ ಸಾಕ್ಷಿಗಳು ನಿಜವಾಗ್ಲೂ ಸಿಗುತ್ತಾ? ನಿಮ್ಮ ಹತ್ರ ಎಲ್ಲಾ ಸಾಕ್ಷಿಗಳು ಇದೆಯಾ? ನೀವೆಲ್ಲ ಒಂದು ತಲೆಬುರುಡೆಗಳನ್ನ ಅಥವಾ ಒಂದು ಶವಗಳನ್ನ ಹೂತಾಕಿರೋ ಜಾಗಗಳನ್ನ ಎಲ್ಲಾನು ತೋರಿಸ್ತೀರಾ? ಮತ್ತೆ ಇದು ಕೋರ್ಟ್ನಲ್ಲಿ ಕೂಡ ಓಡಾಡ್ಬೇಕಾಗತ್ತೆ, ಇದ್ರ ಬಗ್ಗೆ ನೀವು ಕಂಪ್ಲೀಟ್ ಕನ್ಸೆಂಟ್ ಇದೆಯಾ? ನೀವು ಬಂದು ಎಲ್ಲಾ ಕಡೆ ಓಡಾಡಿ ಮಾತನಾಡ್ತೀರಾ? ಮತ್ತು ನೀವು ಮಾಡಿರೋ ಎಲ್ಲಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರುಗಳನ್ನ ಉಲ್ಲೇಖ ಮಾಡಿದಿರಲ್ಲ, ಅದೆಲ್ಲದನ್ನು ನಿಮ್ಮ ಸ್ವಇಚ್ಛೆಯಿಂದ ಉಲ್ಲೇಖ ಮಾಡಿದೀರಾ? ಇದನ್ನೆಲ್ಲ ಎದುರಿಸೋದಿಕ್ಕೆ ಪ್ಲಸ್ ಇದನ್ನೆಲ್ಲ ಒಪ್ಕೊಂಡಿದ್ದೀರಾ ಅಲ್ವಾ? ಸೊ ಇದನ್ನ ನೀವು ಬಂದು ಕೋರ್ಟ್ನಲ್ಲಿ ನಿಜವಾಗ್ಲೂ ಪ್ರೂವ್ ಮಾಡ್ತೀರಾ? ಈ ಎಲ್ಲದಕ್ಕೂ ನಿಮ್ಮ ಕನ್ಸೆಂಟ್ ಇದೆಯಾ ಅಂತ ಒತ್ತಿ ಒತ್ತಿ ಕೇಳಿದ್ದಾರೆ. ಈ ಒಂದು ಏನು ವಿಚಾರಣೆಯನ್ನ ಮಾಡ್ತಿದ್ದಾರೆ ಇದನ್ನೆಲ್ಲ ಒಂದು ರಿಪೋರ್ಟ್ ತರ ಮಾಡಿ ಆಲ್ರೆಡಿ ಈ ಒಂದು ತಂಡದ ಮುಖ್ಯಸ್ಥರು ಅಂತ ಅನಿಸ್ಕೊಂಡಿರುವ ಪ್ರಣಬ್ ಮೊಹಂತಿ ಅವರ ಹತ್ರ ಕೂಡ ಇದನ್ನ ಚರ್ಚೆಯನ್ನ ಮಾಡಿದ್ದಾರೆ. ಇದ್ರ ಹಿಂದೆ ಇನ್ನೂ ನಾವು ಮಾತನಾಡಬೇಕು ಅಂತಂದ್ರೆ ಈಗಾಗಲೇ ಧರ್ಮಸ್ಥಳದ ಕೇಸ್ ಬಗ್ಗೆ ಎಲ್ಲಾ ಕಡೆ ಚರ್ಚೆಗಳು ಹೇಗಾಗ್ತಿದೆ ಅಂತ ನಿಮ್ಗೆಲ್ಲ ಗೊತ್ತು. ಆಲ್ರೆಡಿ SIT ತಂಡ ಅಲ್ಲಿ ರೀಚ್ ಆಗಿರೋದು ನಿಮಗೆ ಗೊತ್ತು. SIT ತಂಡ ಇದ್ರ ಬಗ್ಗೆ ಸ್ಥಳ ಮಹಜರ್ ಮಾಡೋದಾಗ್ಲಿ, FSL report ಆಗ್ಲಿ, DNA matching ಆಗ್ಲಿ ಪ್ರತಿಯೊಂದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸುಜಾತಾ ಭಟ್ರವರು ಮಾತ್ರ ಇವಾಗ ಲಭ್ಯ ಇದ್ದಾರೆ ಆ ಒಂದು DNA ಮ್ಯಾಚಿಂಗ್ಗೋಸ್ಕರ. ಸೊ ಇನ್ ಮುಂದೆ ಯಾರಾದ್ರೂ ಹೊಸಬ್ರು ಬಂದ್ರೆ ಅದನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಚಾರನೆ. ಇದ್ರ ಮಧ್ಯದಲ್ಲಿ ನಮ್ಗೆ ಹಳೆಯ ಪ್ರಕರಣಗಳು ಮತ್ತೆ ಚರ್ಚೆಗೆ ಈಡಾಗ್ತಿವೆ. ಏನಪ್ಪಾ ಅಂತಂದ್ರೆ 2002ರಿಂದ 2012ರವರೆಗೆ 453 ಅಸಹಜ ಸಾವುಗಳು ಆಗಿವೆ. ಹೌದು, 2013 ಅಂತಂದ್ರೆ ಸೌಜನ್ಯರವರು ಒಂದು ಕೇಸ್ ಶುರುವಾದಂತ ಟೈಮ್ ಅದು. 2013ರಿಂದ 2020ರವರೆಗೆ 98 ಅಸಹಜ ಸಾವು. ಸೊ ಟೋಟಲಿ 2002ರಿಂದ 2020 ತನಕ ಒಟ್ಟು ಅಂದಾಜಿಗೆ ಒಂದು 600 ಅಸಹಜ ಸಾವುಗಳು ಆಗಿದೆ. ಇನ್ನು ಕೆಲವು ಕೇಸ್ಗಳನ್ನ ಕೆಲವು ದೂರುದಾರರು ಆಲ್ರೆಡಿ ಬಂದು ಇದ್ರ ಬಗ್ಗೆ ಒಂದು ಆಲ್ರೆಡಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಆಲ್ರೆಡಿ ಇವರು ದೂರು ದಾಖಲನ್ನ ಮಾಡಿದ್ರು. ಅದು ಯಾರ್ಯಾರ ಪ್ರಕರಣಗಳು ಅಂತಂದ್ರೆ ಪದ್ಮಲತಾ ಅವರ ಪ್ರಕರಣ ಹೌದು, ಅವರ ಕುಟುಂಬ ಬಂದು ಇವಾಗ SIT ಅವರು ಬಂದು ನಿಷ್ಪಕ್ಷವಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ನ್ಯಾಯವನ್ನ ಸಲ್ಲಿಸ್ತಾರೆ ಅಂತ ನಂಬ್ಕೊಂಡಿದ್ದಾರೆ ಮತ್ತು ಕಾಯ್ತಾ ಇದ್ದಾರೆ ಎಲ್ಲ ಒಂದು ರಿಸಲ್ಟ್ಸ್ಗೋಸ್ಕರ. ಅದಷ್ಟೇ ಅಲ್ಲದೆ ವೇದವಲ್ಲಿ ಇವರ ಒಂದು ಪ್ರಕರಣ ಕೂಡ ಬೆಳಕಿಗೆ ಬಂದು ಅದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಇವೆಲ್ಲವೂ ಸಹ ಏನಂತಂದ್ರೆ ಇವೆಲ್ಲ ಈ ಪ್ರಕರಣಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಆಗಿತ್ತು. ಅಂದ್ರೆ ಈ ಎಲ್ಲಾ ಪ್ರಕರಣಗಳು ಈಗ ನಾನು ಏನ್ ಹೇಳಿದೆ ಆ ಪ್ರಕರಣಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ಆಲ್ರೆಡಿ ದೂರು ನೀಡಲಾಗಿತ್ತು. ಸೊ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡಿಬೇಕಿತ್ತು. ಕಾರಣಾಂತರಗಳಿಂದ ಒಂದು ಒಳ್ಳೆ ವ್ಯವಸ್ಥೆ ಇಲ್ದಿರೋ ಕಾರಣ ಇವೆಲ್ಲ ನಡೀಲಿಲ್ಲ ಮತ್ತೆ ಒಳ್ಳೆ ರಿಸಲ್ಟ್ ಬರಲಿಲ್ಲ. ಸೊ ಇದಕ್ಕೆ ನ್ಯಾಯ ಸಲ್ಲಿಕೆ ಆಗ್ಲಿಲ್ಲ. ಇನ್ನು ಮುಂದೆನಾದ್ರೂ ಸಲ್ಲಿಕೆ ಆಗುತ್ತೆ. SIT ಅವರು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಬಹಳ ಒಳ್ಳೆ ಆಫೀಸರ್ಸ್ ಇರೋದ್ರಿಂದ ಇದ್ರ ಮೇಲೆ ಒಂದು ನಂಬಿಕೆ ಇದೆ, ಎಲ್ಲರೂ ಸೇರ್ಕೊಂಡು ಇದಕ್ಕೊಂದು ನ್ಯಾಯ ಒದಗಿಸ್ತಾರೆ ಅಂತ. ಇದ್ರ ಮಧ್ಯೆ ಇನ್ನೂ ಒಂದು ದೊಡ್ಡ ಒಂದು ಚರ್ಚೆಗೆ ಈಡಾಗ್ತಿರೋ ವಿಷಯ ಏನಪ್ಪಾ ಅಂತಂದ್ರೆ ಜೋಡಿ ಕೊಲೆ. ಅದು ನಿಮ್ಗೆಲ್ಲ ಗೊತ್ತೇ ಇದೆ. ಇದು ಧರ್ಮಸ್ಥಳದ ಸಮೀಪದಲ್ಲಿರುವ ಒಂದು, ಅಂದ್ರೆ ಆ ಒಂದು ಜಾಗದಲ್ಲೇ ಸಮೀಪದಲ್ಲಿರುವ ಪುರ್ಜಹೆಲ್ ಅಂತ ಒಂದು ಜಾಗ, ಅಂದ್ರೆ KSRTC bus ನಿಲ್ದಾಣಕ್ಕೆ ಹತ್ರವಾಗಿರುವಂತದ್ದು. ಅಲ್ಲಿ ನಾರಾಯಣ ಎಂಬುವ ಆನೆಯ ಮಾವುತ ಮತ್ತು ಅವರ ತಂಗಿ ಯಮುನಾ ಇವರಿಬ್ಬರ ಒಂದು ಜೋಡಿ ಕೊಲೆಯ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ತಿದೆ. ಇದ್ರ ಬಗ್ಗೆ ನೀವು ಮುಂಚೆನೂ ಕೇಳಿರ್ತೀರಾ. ಸೊ ಏನಪ್ಪಾ ಅಂತಂದ್ರೆ 250ರಿಂದ 300 ವರ್ಷಗಳ ಹಿಂದಿನ ಕಾಲದಿಂದನೂ ಸಹಿತ ಈ ನಾರಾಯಣ ಮತ್ತು ಯಮುನಾ ಏನಿದ್ದಾರೆ ಇವರ ಒಂದು ಆನ್ಸಿಸ್ಟರ್ಸ್ ಅಂತಂದ್ರೆ ಇವರ ಒಂದು ಅಜ್ಜಿ ತಾತ ಮುತ್ತಾತ ಮುತ್ತಜ್ಜಿ ಇವರೆಲ್ಲ ಆ ಕಾಲದಿಂದನೂ 250ರಿಂದ 300 ವರ್ಷಗಳ ಕಾಲದಿಂದನೂ ಸಹಿತ ಆ ಒಂದು ಜಾಗದಲ್ಲೇನೆ ಅವರು ವಾಸವನ್ನ ಮಾಡ್ತಾ ಇದ್ದಂಥದ್ದು. ಮತ್ತೆ ಇಲ್ಲಿ ಜೋಡಿ ಕೊಲೆ ಆಗಿದ್ಮೇಲೆ ಇವರ ಕುಟುಂಬಸ್ಥರು ಇದು ನಿಜವಾಗ್ಲೂ ಏನೋ ಒಂದು ನಡಿಬಾರ್ದು ನಡೆದಿದೆ ಅಂತ ಹೇಳಿ ಇದ್ರ ಬಗ್ಗೆ ಏನಾದ್ರೂ ಕಾನೂನುಬದ್ಧವಾಗಿ ಆಕ್ಷನ್ ತಗೊಳ್ಬೇಕು ಅಂತ ಹೇಳಿ ಅವರು ಕೂಡ ದೂರನ್ನ ದಾಖಲು ಮಾಡಿ ಈಗ SIT ಇದ್ರ ಮೇಲೂ ಸಹಿತ ಏನಾದ್ರೂ ಒಂದು ಇನ್ವೆಸ್ಟಿಗೇಷನ್ ನಿಜವಾಗ್ಲೂ ಮಾಡಿ ಇದಕ್ಕೆ ಸರಿಯಾದಂತಹ ಒಂದು ಸತ್ಯ ಘಟನೆಗಳನ್ನ ಆಚೆ ತೆಗೆದು ಇದಕ್ಕೆ ನ್ಯಾಯವನ್ನು ಒದಗಿಸ್ಲೇಬೇಕು ಅಂತ ಅವರ ಕುಟುಂಬಸ್ಥರು ಸಹಿತ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಜೋಡಿ ಕೊಲೆ ಆಗಿರೋದ್ರ ಬಗ್ಗೆ ಈಗ ಆಲ್ರೆಡಿ ನಾವೆಲ್ಲ ಚರ್ಚೆ ಮಾಡಿದೀವಿ. ಈ ಒಂದು ಆನೆ ಮಾವುತ ಬಂದ್ಬಿಟ್ಟು ನಾರಾಯಣ ಅಂತ ಅವರು ಕೂಡ ಧರ್ಮಸ್ಥಳ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಿದ್ದಂಥವ್ರು. ಅವರ ತಂಗಿ ಯಮುನಾ ಸಹಿತ ಕ್ಷೇತ್ರದಲ್ಲೇ, ಧರ್ಮಸ್ಥಳ ಕ್ಷೇತ್ರದಲ್ಲೇ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಎಲ್ಲ ಸುದೀರ್ಘವಾಗಿ ನಡೀತಾ ಇತ್ತು. ನಾರಾಯಣ ಮತ್ತು ಅವರ ಕುಟುಂಬ ಅಂತಂದ್ರೆ ಅವರ ಹೆಂಡತಿ ಮಕ್ಕಳ ಜೊತೆ ಆ ಒಂದು ಜಾಗದಲ್ಲಿ ಆರಾಮಾಗಿ ವಾಸವನ್ನ ಮಾಡ್ಕೊಂಡಿರ್ತಾರೆ. ಈ ಮಧ್ಯದಲ್ಲಿ ಅಲ್ಲಿನ ಕುಟುಂಬಸ್ಥರು ಮತ್ತೆ ಅಲ್ಲಿನ ಜನ ಏನ್ ಹೇಳ್ತಾರೆ ಅಂತಂದ್ರೆ ಆ ಒಂದು ಜಾಗದ ಮೇಲೆ ಅಲ್ಲಿ ದೊಡ್ಡ ದೊಡ್ಡ ಜನಗಳು ಬಂದು ಇವ್ರಿಗೆ ತೊಂದರೆಗಳನ್ನ ಕೊಟ್ಟು ಇವರನ್ನ ಕೊಲೆ ಮಾಡಿ, ಅಷ್ಟೇ ಅಲ್ಲದೆ ನಾರಾಯಣ ಮಾವುತ ನಾರಾಯಣ ಇದಾರಲ್ಲ, ಅವರ ತಂಗಿಗೆ ಕೂಡ ಅತ್ಯಾಚಾರವನ್ನ ಮಾಡಿ ಅದ್ರ ಬಗ್ಗೆ ಕೂಡ ಸಾಕ್ಷ್ಯಾಧಾರಗಳಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದೆಲ್ಲ ಆಗಿ ಅವರನ್ನ ಕಲ್ಲಿಂದ ಜಜ್ಜಲಾಯಿತು, ಅವರಿಬ್ಬರನ್ನ ತಲೆನ ಕಲ್ಲಿಂದ ಜಜ್ಜಲಾಯಿತು, ಅವ್ರನ್ನ ಸಾಯಿಸಿ. ಯಾಕಂದ್ರೆ ಅವರು ಅಲ್ಲಿಂದ ಖಾಲಿ ಮಾಡೋ ಅಂದಿದ ತಕ್ಷಣ ಅವ್ರು ಸುಲಭವಾಗಿ ಖಾಲಿ ಮಾಡ್ಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಆದಷ್ಟು ಫಸ್ಟ್ ಅವ್ರನ್ನ ಸಾಯಿಸಕ್ ಮುಂಚೆ ಆದಷ್ಟು ಅವ್ರನ್ನ ತುಂಬಾ ತೊಂದರೆಗಳಿಗೆ ಈಡು ಮಾಡಿದ್ದಾರೆ. ಮನೆ ಹತ್ರ ತಂದು ಕಸ ಹಾಕೋದು, ಚರಂಡಿ ಗಲೀಜನ್ನೆಲ್ಲ ತಂದು ಅಲ್ಲಿ ಹಾಕೋದು, ನೀರು ಮತ್ತೆ ಲೈಟು ಎಲ್ಲನೂ ಕಟ್ ಮಾಡೋದು, ಈ ರೀತಿ ತುಂಬಾ ತೊಂದರೆಗಳನ್ನ ಕೊಟ್ಟು ಆವಾಗ ಮಧ್ಯದಲ್ಲಿ ಏನಾಯ್ತು, ಆನೆ ಮಾವುತ ನಾರಾಯಣ ಅವರ ಹೆಂಡತಿ ಸುಂದ್ರಮ್ಮ ಅನ್ನೋರು ಆ ಮಕ್ಕಳನ್ನ ಕರ್ಕೊಂಡು ಅವರು ಸ್ವಲ್ಪ ದೂರ ಹೊಟ್ಟೋಗ್ತಾರೆ, ಅಂದ್ರೆ ತವ್ರ ಮನೆ ಕಡೆ ಆ ಕಡೆ. ಯಾಕಂದ್ರೆ ಮಕ್ಳಿಗೆ ಇಲ್ಲಿದ್ರೆ ಚೆನ್ನಾಗಿರೋದಿಲ್ಲ ಮತ್ತೆ ಜೀವನ ತೊಂದರೆ ಆಗುತ್ತೆ ಅಂತ ಹೇಳಿ ಮಧ್ಯದಲ್ಲಿ ಬಂದು ಹೋಗ್ತಾ ಇರ್ತಾರಂತೆ. ಸೊ ಅದ್ರ ಮಧ್ಯೆ ನಾರಾಯಣ ಮತ್ತು ಯಮುನಾ ಅಂತಂದ್ರೆ ಅವ್ರ ತಂಗಿ ಯಮುನಾ ಅಲ್ಲೇ ಕೆಲಸ ಮಾಡ್ತಿದ್ರಿಂದ ಇಬ್ರು ಜೊತೆಯಾಗಿದ್ರೆ ಒಬ್ರಿಗೊಬ್ರು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಒಂದೇ ಮನೆಯಲ್ಲಿ ವಾಸವಿರ್ತಾರೆ. ಸೊ ಇವ್ರಿಗೆ ಎಷ್ಟೇ ತೊಂದರೆ ಕೊಟ್ಟರು ಖಾಲಿ ಮಾಡೋದಿಲ್ಲ ಅಂತ ಹೇಳಿ ಇವ್ರಿಗೆ ಚಿತ್ರಹಿಂಸೆಯನ್ನ ಕೊಟ್ಟು ಅವ್ರು ಆದ್ರೂ ಖಾಲಿ ಮಾಡ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಇವ್ರನ್ನ ತಲೆ ಬುರುಡೆಯನ್ನ ಜಜ್ಜಿ ಒಂದು ಗುಂಡುಕಲ್ಲಿಂದ ಇವರಿಬ್ಬರನ್ನ ಕೊಲೆ ಮಾಡಲಾಗಿದೆ ಮತ್ತು ಅತ್ಯಾಚಾರ ಕೂಡ ಮಾಡಲಾಗಿದೆ. ಆ ಒಂದು ನಾರಾಯಣ ಅವರ ತಂಗಿಯ ಮೇಲೆ ಅತ್ಯಾಚಾರವನ್ನ ಕೂಡ ಮಾಡಿ ಅವ್ರನ್ನ ಸಾಯಿಸಲಾಗಿದೆ. ಇದಾಗದ ಸ್ವಲ್ಪ ವರ್ಷಗಳ ಬಳಿಕ ಅಲ್ಲಿ ಒಂದು ಬೃಹತ್ ಆಕಾರದ ಒಂದು ದೊಡ್ಡ ಫೇಮಸ್ ಹೋಟೆಲ್, ಅಂದ್ರೆ ಒಂದು ದೊಡ್ಡ ದೊಡ್ಡ ಜನರ ಕೈವಾಡನೆ ಇದೆ ಅಂತ ಹೇಳ್ಬೋದು. ಅಲ್ಲಿ ಒಂದು ದೊಡ್ಡ ಫೇಮಸ್ ಹೋಟೆಲ್ ಓಪನ್ ಆಗುತ್ತೆ. ಸೊ ಈಗಲೂ ಕೂಡ ಪ್ರತಿಷ್ಠೆ, ಸೊ ಈಗಲೂ ಕೂಡ ಒಂದು ಫೇಮಸ್ ಹೋಟೆಲ್ ಅಲ್ಲೇ ಇದೆ. ಈಗಲೂ ಕೂಡ ಜನ ಅಲ್ಲಿಗೆ ಹೋಗ್ತಾರೆ, ಊಟ ಮಾಡ್ತಾರೆ, ಎಲ್ಲ ಬರ್ತಾ ಇದ್ದಾರೆ. ಸೊ ಅಲ್ಲಿ ನಡೆದಂತಹ ಘಟನೆ ಇವತ್ತಿಗೂ ಕೂಡ ಕುಟುಂಬಸ್ಥರು ಯಾರು ಸಹಿತ ಅದನ್ನ ಒಪ್ತಾ ಇಲ್ಲ. ಇದು ನ್ಯಾಯ ಸಿಗಬೇಕಾಗಿರುವಂತಹ ಒಂದು ವಿಷಯ. ಇದನ್ನು ಕೂಡ SIT ಅವರ ಗಮನಕ್ಕೆ ತರಬೇಕು. ತಂದು ಅವರು ಕೂಡ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಖಂಡಿತವಾಗ್ಲೂ ಈ ಒಂದು ಸಾವುಗಳಿಗೆ ನ್ಯಾಯವನ್ನ ಕೊಡಿಸ್ಬೇಕು. ಮತ್ತು ಅವ್ರ ಜಾಗವನ್ನ ಕಿತ್ಕೊಂಡು ಅಲ್ಲಿ ಒಂದು ಬೃಹದಾಕಾರವಾದ ಒಂದು ಪ್ರತಿಷ್ಠಿತ ಹೋಟೆಲ್ನ ಕಟ್ಟಿದ್ದಾರೆ. ಸೊ ಇದೆಲ್ಲ ಅನ್ಯಾಯ ಅಂತ ಹೇಳಿ ಅವರು ಅದ್ ದೂರನ್ನ ದಾಖಲು ಮಾಡಿದ್ದಾರೆ. ಸೊ ಈ ಒಂದು ಆನೆ ಮಾವುತನ ಪ್ರಕರಣ ಏನ್ ಬೆಳಕಿಗೆ ಬರುತ್ತೆ, ಆ ಟೈಮ್ನಲ್ಲೇ ಸೌಜನ್ಯರವರು ಕೂಡ ಸಾವನ್ನಪ್ಪಿದಂತಹ ಒಂದು ಟೈಮ್ ಆಗಿರುತ್ತೆ. ಸೊ ಈ ಒಂದು ವಿಚಾರದ ಬಗ್ಗೆ ಆನೆ ಮಾವುತ ನಾರಾಯಣ ಅವರ ಪತ್ನಿ ಸುಂದ್ರಮ್ಮನವರೇ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಘಟನೆ ಆದಾಗ ಹೋಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಒಂದು ದೂರನ್ನ ದಾಖಲು ಮಾಡಿರ್ತಾರೆ. ಈ ರೀತಿ ಎಲ್ಲ ಅವ್ರಿಗೆ ಅನುಮಾನ ಬರುತ್ತೆ, ಯಾಕಂತಂದ್ರೆ ಅಸಹಜವಾದ ಸಾವುಗಳು, ಇಬ್ಬರನ್ನು ಕೂಡ ತಲೆಯನ್ನ ಜಜ್ಜಿ ಸಾಯಿಸಲಾಗಿತ್ತು. ಮತ್ತೆ ಅವ್ರಿಗೆ ಆಲ್ರೆಡಿ ತುಂಬಾ ನೋವನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಅಕ್ಕಪಕ್ಕದವ್ರಿಗೆಲ್ಲ ಅದೆಲ್ಲ ಆಲ್ಮೋಸ್ಟ್ ತುಂಬಾ ಜನಕ್ಕೆ ಗೊತ್ತಿರುತ್ತೆ ಅಲ್ಲಿ ಸುತ್ತಮುತ್ತ ಎಷ್ಟು ತೊಂದರೆಗಳನ್ನ ಅನುಭವಿಸಿರ್ತಾರೆ ಅಂತ. ಆದ್ರೆ ಇದನ್ನ ಯಾವ ರೀತಿ ಪ್ರಪ್ರಥಮ ಬಾರಿಗೆ ಇದ್ರ ಬಗ್ಗೆ ಬೆಳಕಿಗೆ ಬಂದಾಗ ಯಾವ ರೀತಿ ಬಿಂಬಿಸಲಾಯ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಅಂತಂದ್ರೆ, ಹಕ್ಕಿ ಪಿಕ್ಕಿ ಜನಗಳು ಬಂದು ಇಲ್ಲಿ ಏನಾದ್ರೂ ಕಳತನ ಮಾಡೋ ಸಲುವಾಗಿ ಈ ತರ ಕೊಲೆಯನ್ನ ಮಾಡಿ ಹೋಗಿದ್ದಾರೆ ಅಂತ. ಬಟ್ ಮನೆಯಲ್ಲಿ ಏನೂ ಕಳತನ ಆಗಿರ್ಲಿಲ್ಲ, ಒಂದೇ ಒಂದು ಐರನ್ ಪೆಟ್ಟಿಗೆ ಇರುತ್ತಲ್ವಾ, ಆ ಕಾಲದ್ದು ಒಂದು ಟ್ರಂಕ್. ಆ ಟ್ರಂಕ್ ಅಲ್ಲಿ ಒಂದ್ ಸ್ವಲ್ಪ ಜಮೀನಿಗೆ ಸಂಬಂಧಪಟ್ಟಂತಹ ಒಂದು ಸ್ವಲ್ಪ ಪತ್ರಗಳಿತ್ತು. ಅದಂತೂ ಸ್ವಲ್ಪ ಮನೆಯಿಂದ ಸ್ವಲ್ಪ ದೂರದಲ್ಲಿ ಎಸ್ದು ಹೋಗಿದ್ರು ಅನ್ನೋದು ಬಿಟ್ರೆ ಇನ್ಯಾವುದೂ ಮನೇಲಿ ಏನು ಕಳ್ತನ ಆಗಿರ್ಲಿಲ್ಲ. ಎಲ್ಲಾ ಬಟ್ಟೆಗಳೆಲ್ಲ ಚಲಾಪಿಲಿ ಆಗಿತ್ತು. ಅದಷ್ಟೇ ಅಲ್ಲದೆ ಅವತ್ತು ಗಣೇಶ ಉತ್ಸವ ನಡೀತಾ ಇತ್ತು ಹಿಂದಿನ ದಿನ ಎಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ ಬಂದು ಇವರಿಬ್ರು ಅಣ್ಣ ತಂಗಿ ಇಬ್ರು ಮನೆಯಲ್ಲಿ ಇದ್ರು. ಅಣ್ಣ ಆನೆ ಮಾವುತ ನಾರಾಯಣನ್ಗೆ 65 ವರ್ಷ ಆಗಿತ್ತು, ತಂಗಿಗೆ 45 ವರ್ಷ ಆಗಿತ್ತು. ಸೊ ಇಂಥ ಸಂದರ್ಭದಲ್ಲಿ ಇವರಿಬ್ಬರನ್ನ ಕೊಲೆ ಮಾಡಲಾಗಿದೆ ಅಂತ ದೂರನ್ನ ದಾಖಲಿಸಿದ್ದಾರೆ ಸ್ವತಃ ಅವರ ಹೆಂಡತಿಯಾದ ಸುಂದರಮ್ಮನವರು. ಸೊ ಇದೆಲ್ಲ ಆದಾಗ ಸುಂದರಮ್ಮನವರಿಗೆ ಅಲ್ಲಿರುವಂತ ಯಾವುದೇ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕೂ ಬಿಡೋದಿಲ್ಲ. ಇದ್ರ ಬಗ್ಗೆ ಏನೇ ತನಿಖೆಗಳನ್ನು ಅಂತ ಮಟ್ಟಿಗೆ ಏನೂ ಮಾಡ್ಲಿಲ್ಲ. ಇದಕ್ಕೆ ಸಿ ರಿಪೋರ್ಟ್ ಹಾಕಿ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಟ್ರು. ಸೊ ಅದಾದ್ಮೇಲೆ ಅಲ್ಲಿ ಒಂದು ಪ್ರತಿಷ್ಠಿತ ಹೋಟೆಲ್, ನಾ ಹೇಳ್ದಂಗೆ ಪ್ರತಿಷ್ಠಿತ ಹೋಟೆಲ್ ಕೂಡ ಓಪನ್ ಆಯ್ತು. ಸೊ ಸದ್ಯಕ್ಕೆ ಈ ಪ್ರಕರಣ ಎಲ್ಲಿದೆ ಅಂತಂದ್ರೆ ಅದು ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನೂ ಕೂಡ ಇದ್ರ ಬಗ್ಗೆ ಏನು ನಮ್ಗೆ ಎಲ್ಲಿವರೆಗೂ ತನಿಖೆ ನಡೀತಾ ಇದೆ, ಏನ್ ನಡೀತಾ ಇದೆ ಅನ್ನೋ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ನಿಷ್ಪಕ್ಷಪಾತವಾಗಿ SIT ರವರು ಇದಕ್ಕೆ ಒಂದು ಒಳ್ಳೆ ನ್ಯಾಯವನ್ನು ಒದಗಿಸ್ಬೇಕು ಅಂತ ಆ ಕುಟುಂಬಸ್ಥರು ಕಾನೂನಿನ ಮೊರೆ ಹೋಗಿದ್ದಾರೆ. ಮತ್ತು ಯಾವುದೇ ರೀತಿಯಂತಹ ಅವರ ಒಂದು ಆನ್ಸಿಸ್ಟ್ರಲ್ ಪ್ರಾಪರ್ಟಿಯನ್ನ ಕೂಡ ಕಳ್ಕೊಂಡಿದ್ದಾರೆ, ಅವರ ಒಂದು ಪಿತ್ರಾರ್ಜಿತ ಆಸ್ತಿಯನ್ನ ಕೂಡ ಕಳ್ಕೊಂಡಿದ್ದಾರೆ. ಅಲ್ಲಿ ಇದ್ದಿದ್ದು, ಅವ್ರ ಆಟ ಆಡಿದ್ದು, ಅವರ ಒಂದು ಚೈಲ್ಡ್ಹುಡ್ ಮತ್ತೆ ಅವರ ಒಂದು ಬಾಲ್ಯದ ಒಂದು ನೆನಪುಗಳನ್ನ ಅಲ್ಲಿ ಅವರು ಕಳ್ಕೊಂಡಿದ್ದಾರೆ. ಎಲ್ಲವನ್ನ ಹಾಳು ಮಾಡಿದ್ದಾರೆ ಅಲ್ಲಿರೋರು. ಸೊ ಅದಕ್ಕೋಸ್ಕರ ಇದಕ್ಕೆ ಯಾವುದೇ ರೀತಿಯಾದಂತಹ ಸತ್ಯ ಅಸತ್ಯತೆಗಳನ್ನ ತಿಳ್ಕೊಂಡು ಈ ಒಂದು ಸಾವುಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಆ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ. ಸೊ ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ, ಅವರ ಕುಟುಂಬಸ್ಥರ ಉದ್ದೇಶ ಕೂಡ, ಹಾಗೂ ಈ ನಾಡ ಜನತೆಯ ಉದ್ದೇಶ ಕೂಡ ಅಂತ ಅನ್ಕೊಂಡಿದೀವಿ. ಸೊ ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.